ಸ್ನೇಹಿತರೆ, ಕರ್ನಾಟಕ ಯೂಟ್ಯೂಬ್ ಸಂಚಾರಿ ಚಾನಲ್ ಪ್ರಿಯ ವೀಕ್ಷಕರಿಗೆ ನಮಸ್ಕಾರಗಳು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಪುಷ್ಪಲತಾ ಅವರ ರೊಮ್ಯಾಂಟಿಕ್ ಕಥೆಯನ್ನು ಕೇಳಿ, ರೊಮ್ಯಾಂಟಿಕ್ ಆಗಿದೆ. ದಯವಿಟ್ಟು ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಮುರುಗಮಲ್ಲೂರು ಗ್ರಾಮ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿಯ ಪುಷ್ಪಲತಾ ಅವರ ರೊಮ್ಯಾಂಟಿಕ್ ಕತೆ. ಆ ಗ್ರಾಮದಲ್ಲಿ ಶಾಲಾ ಪ್ರವಾಸಕ್ಕೆಂದು ಮಕ್ಕಳನ್ನು ಕರೆದುಕೊಂಡು ಪ್ರವಾಸಕ್ಕೆ ಹೋಗುತ್ತಾರೆ ಈ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರು ಮತ್ತು ಮಕ್ಕಳು. ಅದರಲ್ಲಿ ಪುಷ್ಪಲತಾ ಅಂತ ಮುಖ್ಯ ಶಿಕ್ಷಕಿ ಒಬ್ಬ 10ನೇ ತರಗತಿಯ ವಿದ್ಯಾರ್ಥಿಯ ಜೊತೆಗೆ ರೊಮ್ಯಾಂಟಿಕ್ ಆಗಿ ಆ ಪ್ರವಾಸ ಹೋಗಿರ್ತಕ್ಕಂಥ ಒಂದು ಜಾಗದಲ್ಲಿ ರೊಮ್ಯಾಂಟಿಕ್ ಆಗಿ ಆ ಹುಡುಗನ ಜೊತೆ ಮುತ್ತು ಕೊಟ್ಕೊಂಡ್ ಫೋಟೋ ತಕೊಳ್ಳೋದು, ತಪ್ಕೊಂಡ್ ಫೋಟೋ ತಕೊಳ್ಳೋದು, ಎತ್ಕೊಂಡ್ ಫೋಟೋ ತಕೊಳ್ಳೋದು, ಆ ತನ್ನ ಸೀರೆ ಸೆರಗನ್ನ ಆ ಹುಡುಗನ ಕೈಯಲ್ಲಿ ಕೊಡುವುದು. ಅಂದರೆ ಇವರು ಪ್ರವಾಸಕ್ಕಂತ ಹೋಗಿ ಆ ಹುಡುಗನ ಜೊತೆ ಒಂದು ರೊಮ್ಯಾಂಟಿಕ್ ಆದ ಒಂದು ಪ್ರೀತಿ ಪ್ರಣಯವನ್ನು ಆಟ ಆಡಕ್ಕೆ ಹೋಗಿದ್ರು ಗೊತ್ತಿಲ್ಲ. ಈ ಥರ ಆದರೆ ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸಿದ್ರೆ ಯಾವ ಥರ ಪಾಠ ಕಲಿಸ್ತಾರೆ ಇವರು, ಯಾವ ಥರ ಪಾಠ ಕಲಿತಾರೆ ಅಂತ ನಾವಿವತ್ತು ಬಹಳ ಯೋಚನೆ ಮಾಡಬೇಕಾಗಿದೆ. ಇವತ್ತು ಸರ್ಕಾರಿ ಶಾಲೆ ಅಂದರೆ ನಾವಿವತ್ತು ಸರ್ಕಾರಿ ಶಾಲೆ ಉಳಿಸೋಕ್ಕೆ ಬಹಳ ಅದ್ಭುತವಾದ ಹೋರಾಟಗಳನ್ನು ಎಷ್ಟೋ ಜನ ಮಾಡ್ತಾ ಇದ್ದಾರೆ. ಆದರೆ ಈ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿ ಈ ಥರ ಮಾಡಿದರೆ ಹೆಂಗೆ ಕತೆ ಇದು? ಏನು ಕಪಿ ಮುಂಡತಾವ ಶಾಲೆಗೇನೋ ಆಟ ಆಡಕ್ಕೆ ಹೋಯ್ತಾವ, ಓದಕ್ಕೆ ಹೋಯ್ತಾವ? ಹಿಂಗಾದ್ರೆ ಹೆಂಗೆ? ಶಿಕ್ಷಕರೇ ಹಿಂಗಾಗ್ಬಿಟ್ರೆ ಮಕ್ಕಳು ಇನ್ನು ಹೆಂಗಾಯ್ತವೆ? ಅವೇನು ಮುಂದೆ ಒಳ್ಳೆ ಭವಿಷ್ಯ ಹೆಂಗ್ ನಿರೂಪಿಸ್ಕೊಂತಾರೆ ನೋಡಿ. ನಾವು ಓದಬೇಕಾದ್ರೆ ನಮ್ಮ ಸಮಯದಲ್ಲಿ ನಾವೊಂದು ನಮ್ಮ ಜೊತೆಗೆ ಓದಿರ್ತಕ್ಕಂಥ ಹೆಣ್ಮಕ್ಳನ್ನ ಮಾತಾಡ್ಸಲಿಕ್ಕೆ ನಾವು ಎದುರ್ಕಂತಿದ್ವಿ, ಮಾತಾಡ್ಸ್ತಾನೆ ಇರಲಿಲ್ಲ. ನಮಗೊಬ್ರು ಹೊಸಬ ಟೀಚರ್ ಬಂದಿದ್ರು, ಅವರನ್ನು ಕೂಡ ನಾವು ಮಾತಾಡ್ತಿರ್ಲಿಲ್ಲ. ಟೀಚರ್ ಅನ್ನೋದು ಗೊತ್ತಿರಲಿಲ್ಲ ನಮಗೆ. ನಾವು ಸಾರ್ ಅಂತಿದ್ವಿ ಹೋಗಿ ಅವ್ರಿಗೂ ಕೂಡ. ಅಂತ ನಾವು ಪೆಕರ್ಗಳ ಥರ ಓದ್ಕೊಂಡ್ ಬಂದಿದ್ವಿ. ಆದರೆ ಇವತ್ತಿನ ಮಕ್ಕಳಿಗೆ ಬಹಳ ಅದ್ಭುತವಾದ ಶಿಕ್ಷಣ ಕಲಿಸ್ಬೇಕಾಗಿದೆ. ಇವತ್ತು ಮನೆಯ ಮೊದಲ ಪಾಠಶಾಲೆ ಆಗಬೇಕು. ನಂತರ ಏನು ಗುರುಗಳು ಇರ್ತಾರಲ್ಲ, ಈ ಗುರುಗಳು ಅನ್ನೋದು ಮೈ ಮರೆತು ಮಕ್ಕಳಿಗೆ ಈ ಥರ ಪಾಠ ಹೇಳ್ಕೊಟ್ರೆ ಅವ್ರು ನಿಜವಾಗ್ಲೂ ಒಳ್ಳೆಯ ಪಾಠ ಕಲಿಯಲ್ಲ, ಒಳ್ಳೆ ವಿದ್ಯಾರ್ಥಿಗಳಾಗಲ್ಲ. ಒಳ್ಳೆ ಶಿಕ್ಷಕರಾದರೆ ಒಳ್ಳೆ ವಿದ್ಯಾರ್ಥಿಗಳಾಗ್ತಾರೆ. ಇನ್ನು ಕೆಟ್ಟ ಶಿಕ್ಷಕಿ ಆದರೆ ಇನ್ನೆಲ್ಲಿಂದ ಮಕ್ಕಳು ವಿದ್ಯಾರ್ಥಿಗಳು ಒಳ್ಳೆ ವಿದ್ಯಾರ್ಥಿಗಳಾಗಕ್ಕೆ ಆಗ್ತಾರೆ? ತೋರಿಸ್ಕೊಡಿ ನೋಡೋಣ. ಇಂಥ ಟೀಚರ್ಗಳು ಶಾಲೆಯಲ್ಲಿದ್ದರೆ, ಒಂದೊಂದು ಶಾಲೆಗೆ ಒಬ್ಬೊಬ್ರು ಇದ್ದು ಬಿಟ್ರೆ ನಿಜವಾಗ್ಲೂ ಆ ಮಕ್ಕಳು ಪುಣ್ಯ ಮಾಡಿರಬೇಕು. ಏನು ಅದ್ಭುತವಾದ ಪಾಠ ಹೇಳ್ಕೊಡ್ತಾರೆ, ಪ್ರವಾಸಕ್ಕೆ ಕರ್ಕೊಂಡು ಹೋಗು. ಇಂಥ ಟೀಚರ್ಗಳು ಬೇಕಾ? ಇಂಥ ಟೀಚರ್ನ ಆ ತಾಲೂಕು, ಆ ಗ್ರಾಮದ ಏನು ಮುಖ್ಯ ಇದು ಶಿಕ್ಷಕ ಅಧಿಕಾರಿಗಳು, ಶಿಕ್ಷಣ ಇಲಾಖೆ ಅಧಿಕಾರಿಗಳು ದಯವಿಟ್ಟು ಅವ್ರನ್ನ ಮನೆ ಕಳಿಸ್ಬಿಟ್ರೆ, ಅವ್ರ ಗಂಡನ ಜೊತೆ ಹೋಗ್ಬೇಕಾದ್ರೆ ರೊಮ್ಯಾಂಟಿಕ್ಕು ಊಟಿಲೋ ಇಲ್ಲ ಕೊಡೈಕೆನಲ್ಲೋ ಇಲ್ಲ ಇನ್ಯಾವುದೋ ಊರಲ್ಲಿ ಮಾಡ್ಕೊಂಬಂದು ಮಡಿಕೇರಿ ಕಡೆ ಹೋಗ್ಬಿಟ್ಟು ರೊಮ್ಯಾಂಟಿಕ್ ಆಗಿ ಅವರ ಗಂಡನ ಜೊತೆ ಅವ್ರು ಆಟ ಆಡ್ಕೊಂಡ್ ಬರ್ಬೋದು. ಮಕ್ಕಳ ಜೊತೆ ಅಲ್ಲ, ವಿದ್ಯಾರ್ಥಿಗಳ ಜೊತೆಗಲ್ಲ. ಈ ಥರ ನಿಮ್ಗೇನಾದರೂ ಸ್ವಲ್ಪನಾದ್ರೂ ನಾಚಿಕೆ, ಮಾನ, ಮರ್ಯಾದೆ ಏನಾರ ಇತ್ತ, ಇಲ್ಲ ಕಳ್ಕೊಂಡು ಹೋಗ್ಬಿಟ್ಟಿತ್ತ, ಇಲ್ಲ ಯಾರಿಗಾದ್ರೂ ಕೊಟ್ಟು ಬಿಟ್ಟಿದ್ರ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಈ ಥರ ಆದರೆ ಮಕ್ಕಳು ಎಲ್ಲಿ ವಿದ್ಯೆ ಕಲಿತವೆ, ಮಕ್ಕಳು ಎಲ್ಲಿ ಪಾಠ ಕಲಿತಾರೆ? ಇಂಥ ಮೇಷ್ಟ್ರುಗಳು ಇದ್ದರೆ, ಇಂಥ ಟೀಚರ್ ಅಮ್ಮಗಳು ಇದ್ದರೆ, ಟೀಚರ್ ಅಮ್ಮ ಏನಮ್ಮ ನಿನ್ನ ಲೀಲೆ, ಯಾರು ಇರ್ಲಿಲ್ವೇನಮ್ಮ ನಿನ್ನ ವಯಸ್ಸಿಗೆ ತಕ್ಕನಂಗೆ, ಇಲ್ಲಿ ನಿನ್ನ ಗಂಡನ ಕರ್ಕೊಂಡು ಹೋಗ್ಬೇಕಿತ್ತಲ್ಲಮ್ಮ ಈ ಥರ ಮಾಡ್ಕೊಳಕ್ಕೆ, ಆ ಹುಡುಗನ ಜೀವನ ಹಾಳು ಮಾಡ್ಬೇಕಾಗಿತ್ತ? ಇವತ್ತು ಎಲ್ಲ ಕಡೆ ನಿಮ್ಮ ಫೋಟೋಗಳು ಹರಿದಾಡ್ತವೆ, ನಿಮ್ಮ ಜೊತೆಗೆ ಬಂದಿರೋರೇ ಫೋಟೋ ತಗೊಂಡು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಟ್ಟಿದ್ದಾರೆ. ಇಂಥ ಕೆಲಸ ಮಾಡಕ್ಕೆ ಹೋಗ್ಬೇಡಿ. ಮಕ್ಕಳಿಗೆ ಒಳ್ಳೆ ಪಾಠವನ್ನು ಹೇಳ್ಕೊಡಿ. ನಮ್ಮ ಕಾಲದಲ್ಲಿದ್ದರು ಮೇಷ್ಟ್ರುಗಳು, ಅದ್ಭುತವಾದ ಮೇಷ್ಟ್ರುಗಳು, ಅದ್ಭುತವಾದ ಟೀಚರ್ಗಳು ಕಮ್ಮಿ ಅವಾಗ. ಇವಾಗ ಸ್ವಲ್ಪ ಓದಿ ಟೀಚರ್ಗಳು ಆಗ್ತಾ ಇದ್ದೀರಾ, ಆದರೆ ಇಂಥ ಗಬ್ಬು ಟೀಚರ್ಗಳು ಆಗಬೇಡಿ. ಕೆಟ್ಟ ಟೀಚರ್, ಒಳ್ಳೆ ಪಾಠ ಹೇಳ್ಕೊಡಿ, ಒಳ್ಳೆ ಗುರುಗಳಾಗಿ, ಕೆಟ್ಟ ಗುರುಗಳಾಗಕ್ಕೆ ಹೋಗಬೇಡಿ. ಇವತ್ತಿನ ಸಮಾಜ ತಿದ್ದುವ ಕೆಲಸ ನಿಮ್ಮ ಕಡೆಯಿಂದನೂ ಆಗಬೇಕು. ಯಾಕಂದರೆ ಮನೆಯಲ್ಲಿ ತಂದೆ ತಾಯಿ ಕೂಡ ಗುರುಗಳಾಗಿ ಆಮೇಲೆ ತಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಚೆನ್ನಾಗಿರಬೇಕು, ಚೆನ್ನಾಗಿ ವಿದ್ಯೆ ಕಲಿಬೇಕು ಅಂತ ಶಾಲೆ ಕಳಿಸ್ತಾರೆ. ತನ್ನ ಮಕ್ಕಳು ಹಾಳಾಗಬೇಕು ಅಂತ ಯಾರು ಶಾಲೆ ಕಳಿಸೋದಿಲ್ಲ. ಲಕ್ಷಾಂತರ ದುಡ್ಡು ಫೀಸ್ ಕಟ್ಟಿ ಇವತ್ತು ಶಾಲೆಗೆ ಸೇರಿಸ್ತಾರೆ, ಖಾಸಗಿ ಶಾಲೆಗಳಿಗೂ ಸೇರಿಸ್ತಾರೆ. ಆದರೆ ತಮ್ಮ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು ಅಂತ ಅಲ್ಲ, ನನ್ನ ಮಗ ನನ್ನ ಮಕ್ಕಳು ಬಹಳ ವಿದ್ಯಾಭ್ಯಾಸ ಕಲಿತಿ ಮುಂದೆ ದೊಡ್ಡ ಅವರು ಪ್ರಮಾಣದಲ್ಲಿ ಕೆಲಸ ಹಾಕ್ಸ್ಬೇಕು, ಅವರಿಗೆ ದೊಡ್ಡ ದೊಡ್ಡ ಮೇಧಾವಿಗಳಾಗಬೇಕು ಅಂತ ಇವತ್ತು ತಮ್ಮ ಮಕ್ಕಳ ಬಗ್ಗೆ ಬಹಳ ಆಸೆ ಇಟ್ಕೊಂಡಿರ್ತಾರೆ. ಎಲ್ಲ ತಂದೆ ತಾಯಿಗಳಿಗೆ ಪುರ್ಸೊತ್ತಿಲ್ಲ ಇವತ್ತು. ಮನೆಯಲ್ಲಿ ಮಕ್ಕಳಿಗೆ ಪಾಠ ಹೇಳುವಷ್ಟು ಪುರ್ಸೊತ್ತಿಲ್ಲ, ಅವರ ಸಮಸ್ಯೆಗಳನ್ನು ಕೇಳುವಷ್ಟು ಪುರ್ಸೊತ್ತಿಲ್ಲ. ಯಾಕಂದರೆ ಕೆಲಸ, ಕೆಲಸ, ಕೆಲಸ. ನನ್ನ ಮಗ ಚೆನ್ನಾಗಿರ್ಬೇಕು, ನನ್ನ ಮಗಳ ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ಇಷ್ಟೇ ತಂದೆ ತಾಯಿ ತಲೆಯಲ್ಲಿರುತ್ತೆ. ಆದರೆ ನನ್ನ ಮಕ್ಕಳು ಏನು ಓದ್ತಾರೆ, ನನ್ನ ಮಕ್ಕಳು ಏನು ಮಾಡ್ತಾ ಇದಾರೆ ಅಂತ ಕೇಳುವಷ್ಟು ಸಮಯ ಯಾವ ತಂದೆ ತಾಯಿಗಿರಲ್ಲ. ಕೇಳ್ತಾರೆ ಕೆಲವರು ಮಾತ್ರ, ಇನ್ನು ಯಾರು ಕೇಳಕ್ಕೆ ಹೋಗಲ್ಲ. ಅಯ್ಯೋ ನನ್ನ ಮಗ ಓದ್ತಾನೆ, ಅಯ್ಯೋ ನನ್ನ ಮಗ ಓದ್ತಾನೆ, ಈ ಥರ ಹೋಗಿ ಯಾವ್ದಾರ ಪ್ರವಾಸದಲ್ಲಿ ಹೋಗಿ ಈ ಥರ ಓದಿದರೆ ಮಗ ಎಲ್ಲಿ ಉದ್ಧಾರ ಆಗ್ತಾನೆ? ಇಂಥ ಟೀಚರ್ ಅಮ್ಮಗಳಿದ್ರೆ ನಿಜವಾಗ್ಲೂ ಯಾವ ಮಕ್ಕಳು ಉದ್ಧಾರ ಆಗಲ್ಲ, ಅವ್ರಿಗೆ ಒಳ್ಳೆ ಭವಿಷ್ಯನೇ ಇಲ್ಲ. ದಯವಿಟ್ಟು ಇಂಥ ಟೀಚರ್ಗಳನ್ನು ಆ ಶಾಲೆಯಿಂದ ತೆಗೆದಾಕಿ ಅಂತ ಆ ಶಿಕ್ಷಣಾಧಿಕಾರಿಗಳನ್ನು ಕೇಳ್ಕೊತಾ ಇದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಬದಲಾವಣೆಯಾಗಿ ಆದಷ್ಟು ನಿಮ್ಮ ಮಕ್ಕಳನ್ನು ಮನೆಯಲ್ಲಿ ಜಾಗೃತಿ ಮೂಡಿಸಿ ಅಂತ ಎಲ್ಲ ತಂದೆ ತಾಯಿಗೂ ಕೇಳ್ಕೊತಾ ಇದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.